Narendra Modi 2 ಬಾರಿ ಪ್ರಧಾನಿ ಆಗಿದ್ದಾರೆ, ಮೂರನೇ ಬಾರಿ ಮತ್ತೊಮ್ಮೆ ಅಂತ.
ಯಾವ್ದು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಅವನ ಇವತ್ತು ಅವನು ಶ್ರೇಷ್ಠ ನಟ, ಅವನು ಒಳ್ಳೆ ಕಾಸ್ಟ್ಯೂಮ್ಸ್ ಇದೆ, ಮೇಕಪ್ ಇದೆ, ಸುಳ್ಳುಗಳು ಹೇಳ್ಕೊಂಡು ಒಂದು ಸುಳ್ಳು ಎಷ್ಟು ಸಲ ಹೇಳ್ತೀರಿ, ಯಾವತ್ತೋ ಒಂದಿನ ಸುಳ್ಳು ಬಯಲಾಗತ್ತಲ್ಲ.
ಚುನಾವಣೆ ಇನ್ನೇನು ಹತ್ರ ಬಂತು. ಕಳೆದ ಬಾರಿ 2019ರಲ್ಲಿ ನೀವು ಸ್ಪರ್ಧೆ ಮಾಡಿದ್ರಿ, ಒಂದು ಬೆಂಗಳೂರು ಸೆಂಟ್ರಲ್ ಇಂದ ಒಂದು ಪ್ರಯತ್ನ ಮಾಡಿದ್ರಿ, ಬಟ್ ಆ ಒಂದು ಜನರಿಂದ ನಿರೀಕ್ಷೆ ಮಾಡಿದಷ್ಟು ರೆಸ್ಪಾನ್ಸ್ ಸಿಗ್ಲಿಲ್ಲ ಅಂತ ಅನ್ಸುತ್ತೆ. ಸೊ ಈ ಸಂದರ್ಭದಲ್ಲಿ ಒಂದು ಹೊಸ ಫೋರ್ಸ್ ಬೇಕು ಅಥವಾ ಏನೋ ಬದಲಾವಣೆ ಕಾಣ್ಬೇಕು ಅಂತ ಅನಿಸ್ತಾ ಇರೋರ್ಗೆ ಏನು ಹೋಪ್ಸ್?
Prakash Rai ಇನ್ಮೇಲೆ ಚುನಾವಣಾ ರಾಜಕಾರಣದಲ್ಲಿ ಇರಲ್ಲ, ಬೇಕಾಗಿಲ್ಲ. ಯಾಕಂದ್ರೆ ಒಂದು ರಾಜಕಾರಣ ಏನಾದ್ರು ಗೊತ್ತಾಗಬೇಕು, ಚುನಾವಣೆಗೆ ನಿಂತು ನೋಡೋದು, ಅದು ಜನರ ಅಭಿಪ್ರಾಯವನ್ನು ನಾವು ಒಪ್ಕೊಳ್ಳಬೇಕು. ಅದಾದ್ಮೇಲೆ 5 ವರ್ಷಗಳಲ್ಲಿ ಅವ್ರು ಗೆಲ್ಲಿಸಿದವ್ರು ಏನ್ ಮಾಡ್ತಾರೆ ಅಂತ ಅವರೇ ಅರ್ಥ ಮಾಡ್ಕೋಬೇಕು, ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಈಗ ಒಂದು ಜನರ ಪರವಾಗಿ ಜನರ ಧ್ವನಿಯಾಗಿ ನಿಲ್ಲೋದು ಮುಖ್ಯವಾಗಿದೆ ನನಗೆ. ಅವರ ಪರವಾಗಿ ಧ್ವನಿಯಾಗಿ ನಿಂತ್ಕೊಳ್ಳೋದು ಮುಖ್ಯವಾಗಿದೆ. ಅದಕ್ಕಿಂತ ದೊಡ್ಡ ಕೆಲಸ ಇದು ಅಂತ ನಾನು ನಂಬ್ತೇನೆ. ಅದು ನನ್ನ ಕೆಲಸಗಳ ಮೂಲಕ, ಅದು ರಂಗಭೂಮಿಯ ಕೆಲಸ ಇರ್ಬೋದು, ಸಾಹಿತ್ಯದ ಕೆಲಸ ಇರ್ಬೋದು, ಕೃಷಿಯ ಕೆಲಸ ಇರ್ಬೋದು, ಅಥವಾ ಫೋಟೋ ಅಂತ ಸಿನಿಮಾ ನಿರ್ದೇಶಕರು ನಿಲ್ಲುವಂಥ ಕೆಲಸ ಆಗಲಿ, ಮಾಧ್ಯಮಗಳ ಮೂಲಕ ಜನರಿಗೆ ಎಚ್ಚೆತ್ತುಕೊಳ್ಳುವಂಥ ಮಾತುಗಳನ್ನು ಹೇಳೋ ರೀತಿಯಾಗಿ ನಾವು ಮಾಡಬೇಕು. ಸೊ ಅದು ಚುನಾವಣಾ ರಾಜಕಾರಣದಲ್ಲಿದ್ರು ರಾಜಕಾರಣದಲ್ಲಿದ್ದೀನಿ.
ಸರ್ ಈಗ
ನಾವು ಯಾವಾಗಲೂ ಜನ ಮತ್ತು ಮಾಧ್ಯಮ ಮತ್ತು ಕಲಾವಿದರು ನಿರಂತರ ವಿರೋಧ ಪಕ್ಷವಾಗಿರ್ಬೇಕು. ಯಾರೇ ಬಂದ್ರು ಪ್ರಶ್ನೆ ಮಾಡಬೇಕು.
ಸರ್, ಆದ್ರೆ ಈ ಸಿನಿಮಾನೇ ಎಲ್ಲೊಂದ್ ಕಡೆ ಪ್ರೊಪಗಾಂಡ ಸಿನಿಮಾಸ್ ಇವಾಗ ನೋಡಿ.
ಮಾಡ್ತಾರಲ್ವ, ಸಿನಿಮಾದ ಪವರ್ ಗೊತ್ತಿರೋದ್ರಿಂದ ಕಾಶ್ಮೀರ್ ಫೈಲ್ಸ್ ಬರುತ್ತೆ, ಕೇರಳ ಫೈಲ್ಸ್ ಬರುತ್ತೆ, ಇನ್ನೊಂದು ಬರುತ್ತೆ, ವ್ಯಾಕ್ಸಿನ್ ವಾರ್ ಬರುತ್ತೆ.
ಹೌದು, ಈ ಮಾರ್ಚ್ 1ಕ್ಕೆ ಮತ್ತೊಂದಷ್ಟು ಸಿನಿಮಾಗಳಿದಾವೆ, ಪ್ರೊಪಗಾಂಡ ಸಿನಿಮಾಗಳು.
ನೀವು ಪ್ರಾಪಗಂಡ ಸಿನಿಮಾಗಳು ತಪ್ಪಿಲ್ಲ ನೋಡಿ.
ಅದೇ.
ಯಾರು ಯಾವ ಸಿನಿಮಾ ಮಾಡಿದ್ರು ಏನ್ರಿ, ಅವನವನ ಅನಿಸಿಕೆಗಳನ್ನ ಅವನವನ ಐಡಿಯಾಲಜಿಗಳನ್ನ ಹೇಳಬೇಕು.
ಹ್ಮ್ ಹ್ಮ್
ಸ್ವೀಕರಿಸೋ ಜನ ಏನ್ ಮಾಡ್ತಾರೆ ಅಂತ ನೋಡಿ.
ಅಲ್ಲ, ಪ್ರಭಾವಿ, ಇಷ್ಟು ದೊಡ್ಡ ಪ್ರಭಾವ ಇರುವಂತ ಮೀಡಿಯಂ ಒಂದಷ್ಟು ದೊಡ್ಡ ಪರಿಣಾಮ ಬೀರ್ಬೋದಾ ಚುನಾವಣೆ ಮೇಲೆ? ಒಬ್ರು ಪರವಾಗಿ ನಿಂತ್ಕೋಬೋದಾ?
ಬೀರ್ಬೋದು, ಯಾಕೆ ಬೀರಲ್ಲ, ಬೀರುತ್ತೆ, ಅದು ಬೀರುತ್ತೆ, ಕೆಲವು ಸಲ ಬೀರುತ್ತೆ. ಅದಕ್ಕೆ ಜನ ಯೋಚನೆ ಮಾಡಕ್ ಶುರು ಮಾಡ್ಬೇಕು.
ಹ್ಮ್
ಕೊನೆಗೂ ನೋಡಿ, ಚುನಾವಣೆಯಲ್ಲಿ ರಾಜಕಾರಣದಲ್ಲಿ ಯಾವುದೋ ಒಂದು ಪಕ್ಷವೋ ಒಬ್ಬ ರಾಜಕಾರಣಿಯೋ ಗೆಲ್ಲೋದು ಸೋಲೋದಲ್ಲ. ನೀವು ಸರಿಯಾದವ್ರನ್ನ ಆರಿಸಿದ್ರೆ ಜನ ಗೆಲ್ತಾರೆ, ಸರಿಯಾದವ್ರನ್ನ ಆರಿಸಿದ್ರೆ ಜನ ಸೋಲ್ತಾರೆ. ಅದು ಪ್ರಜಾಪ್ರಭುತ್ವ. ನೀವು ಗೆಲ್ತೀರಾ, ನೀವು ಸೋಲ್ತೀರಾ, ನೀವು ಡಿಸೈಡ್ ಮಾಡಿ. ಓಕೆ, ತಪ್ಪು ಮಾಡ್ತೀರಿ, ತಪ್ಪಾದ ಮಾಡ್ತೀರಿ, ತಪ್ಪು, ಓಕೆ, ಅದನ್ನ ಅನುಭವಿಸಿದ್ರಲ್ಲ, ಆಗ್ಲಾದ್ರೂ ಎಚ್ಚೆತ್ಕೊಳ್ಳಿ. ಯಾಕಂದ್ರೆ ರಾಕ್ಷಸನೋ ಒಳ್ಳೆಯವನು, ಅವನವನ ಕತೆ ಹೇಳೋದಕ್ಕೆ ಅವನು ಎಲ್ಲವನ್ನ ಬಳಸ್ತಾ ಹೋಗ್ತಾನೆ. ನಾವು ಅದನ್ನ ಹೆಂಗ್ ನೋಡ್ತೀವಿ?
ಸರ್, ಇವಾಗ ಅಂದ್ರೆ ಏನಾದ್ರೂ ಬದಲಾವಣೆ ಕಾಣ್ಬಹುದಾ ಈ ಬಾರಿ ಲೋಕಸಭಾ ಚುನಾವಣೆ?
ಬದಲಾವಣೆ ಆಗೇ ಆಗತ್ರಿ. ಬದಲಾವಣೆನೇ ಯಾವತ್ತೂ ಆಗ್ತಾನೆ ಇರುತ್ತದು,
ಚೇಂಜ್ is constant ಆಗ್ತಾನೆ ಇರುತ್ತೆ.
ಅದು ಆಗ್ತಾನೆ ಇರುತ್ತೆ. ಅದನ್ನ ಅದು ಇಲ್ದಿದ್ರೆ ಹೋಗ್ತೀವಿ ಅಷ್ಟೇ. ಎವಲ್ಯೂಷನ್ ನಲ್ಲಿ ಅಡಾಪ್ಟಬಿಲಿಟಿ ಆಗದಿದ್ರೆ ಹೋಯ್ತೀಯ ನೀನು ಅಷ್ಟೇ. ನಿದ್ರೆಷ್ಟು ಹೋದ್ರೆ ಎಷ್ಟು, ಇರ್ಬೇಕಾ ಹೋಗ್ಬೇಕಾ ಅನ್ನೋದು ಡಿಸೈಡ್ ಮಾಡ್ಬೇಕು.
ಅಲ್ಲ, ಈಗ
ಬದಲಾವಣೆ ಬಹಳ ಮುಖ್ಯ ಆಗುತ್ತೆ. ಬದಲಾವಣೆ ಸ್ವಲ್ಪ ಲೇಟ್ ಆಗ್ಬೋದು, ಒಂದಷ್ಟು ಜಾಸ್ತಿ ಗಾಯಗಳಾಗ್ಬೋದು.
ಅಂದ್ರೆ ಈಗ Narendra Modi 2 ಬಾರಿ ಪ್ರಧಾನಿ ಆಗಿದ್ದಾರೆ, ಮೂರನೇ ಬಾರಿ ಮತ್ತೊಮ್ಮೆ ಅಂತ.
ಯಾವ್ದು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಅವನ ಇವತ್ತು ಅವನು ಶ್ರೇಷ್ಠ ನಟ, ಅವನು ಒಳ್ಳೆ ಕಾಸ್ಟ್ಯೂಮ್ಸ್ ಇದೆ, ಮೇಕಪ್ ಇದೆ, ಸುಳ್ಳುಗಳು ಹೇಳ್ಕೊಂಡು ಒಂದು ಸುಳ್ಳು ಎಷ್ಟು ಸಲ ಹೇಳ್ತೀರಿ, ಯಾವತ್ತೋ ಒಂದಿನ ಸುಳ್ಳು ಬಯಲಾಗತ್ತಲ್ಲ.
ಆಗ್ಲೇಬೇಕಲ್ಲ, ನಿಮ್ಮ ಕಣ್ಣು ಮುಂದೆ ನಡೀತಾ ಇದೆ. ಆದ್ರೂ ಕೆಲವರು ಅಂದ್ರಾಗಿ ಇಲ್ಲ ಅಂತಿದ್ದಾರೆ. ಇರ್ಲಿ, ಅದೊಂದು ಡಿಸ್ಕಷನ್ ಚುನಾವಣೆಯಲ್ಲಿ ಆಗ್ಬೇಕು. ಪೊಲಿಟಿಕಲಿ ಸ್ಟ್ರಾಂಗ್ ಇದ್ದಾರೆ, ಬಟ್ ಈ ಸಲ ಬದಲಾವಣೆಯ ದೃಷ್ಟಿಗಳು ಕಾಣಿಸ್ತಾ ಇವೆ ನನಗೆ. ಕರ್ನಾಟಕದಲ್ಲಿ ಹಾಗೆ ಆಯ್ತು, ಇನ್ನೊಂದ್ ಕಡೆ ಹಾಗೆ ಆಗ್ತಾ ಇದೆ.
ಸರ್, ಅವರು ಕಲ್ಚರಲ್ ರಿನೈಸೆನ್ಸ್ ಮಾಡಿದೀವಿ ಅಂತಾರೆ, ಆದ್ರೆ ಆಗ್ಬೇಕಾಗಿರೋದು ಯಾವ ಸುಧಾರಣೆ?
ನೀವು ರೆನೈಸೆನ್ಸು, ಕಲ್ಚರಲ್ಲು ರೆನೈಸೆನ್ಸ್, ಕಲ್ಚರ್ ಇಲ್ದವರೆಲ್ಲ ಕಲ್ಚರಲ್, ನೀವು ಅದನ್ನ ಅದು ಆ ಮಾತುಗಳೇ ಗೊತ್ತಿಲ್ಲ ಅವ್ರುಗಳಿಗೆ. ಅವ್ರದ್ದು ಒಂದು ಕೆಟ್ಟ ವಿಷವರ್ತುಲ ಒಂದಿದೆ, ಧರ್ಮದ ರಾಜಕಾರಣ ಒಂದಿದೆ, ಮೋಸದ ರಾಜಕಾರಣ ಒಂದಿದೆ. ಅದನ್ನ ಧರ್ಮದ ಸೋಗಿನಲ್ಲಿ ಮಾಡ್ತಿದ್ದಾರೆ. ಧಾರ್ಮಿಕವಾಗಿರೋದು ಪುಣ್ಯವಾದದ್ದು ಅಂದ್ಕೊಂಡು ಜನ ಏನ್ ನಂಬ್ತಿದ್ದಾರೆ, ಅದ್ರೊಳಗೆ ಅವರು ಅಪವಿತ್ರವಾದ ಕೆಲಸ ಮಾಡ್ತಾ ಇದ್ದಾರೆ. ಅದು ಜನಕ್ಕೆ ಅರ್ಥ ಆಗ್ತಾ ಇದೆ. ನಿನ್ನೆ ರಿಪೋರ್ಟ್ ಬಂದಿದೆ, ಗುಜರಾತ್ನಲ್ಲಿ ಎಲ್ಲ ಆಸ್ಪತ್ರೆಗಳು ಪ್ರಧಾನಮಂತ್ರಿ ಯೋಜನೆಯಿಂದ ಚಿಕಿತ್ಸೆಗೆ 300 ಕೋಟಿ ಬ್ಯಾಲೆನ್ಸ್ ಇದೆಯಂತೆ. ನಾವು ಈ ಫೆಬ್ರವರಿ 26ರಿಂದ 4 ದಿನ ಮುಚ್ತಾ ಇದೀವಿ, ನಾವು ಹಾಸ್ಪಿಟಲ್ ಮುಚ್ಚೋದು ಕೊಡ್ತಿರೋ ಇಲ್ವೋ ಅಂತ ಹೇಳೋದೇನೋ ಜನರಿಗೆಲ್ಲ ವಿಕಾಸ್ ಮಾಡಿ. ಇವತ್ತು ಚುನಾವಣೆ ಮೀಟಿಂಗ್ಗಳಿಗೆ ಟೈಮ್ ಇದೆ, ರೈತರಿಗೆ ಟೈಮ್ ಇಲ್ಲ. ಒಂದೇ ಭಾರತ್ ಬಿಡಕ್ ಟೈಮ್ ಇದೆ, ಮಣಿಪುರ್ಗೆ ಟೈಮ್ ಇಲ್ಲ. ಏನ್ ಮಾಡೋಣ ಮನುಷ್ಯನ?
ಒನ್ ಸೈಡೆಡ್ ಕಂಪ್ಲೀಟ್ಲಿ ಅಂತ ಅನ್ಕೊಂಡು.
ಅಲ್ಲ ಅಲ್ಲ ಅಲ್ವಾ, ಅದಾಗ್ತಿದೆಯಲ್ಲ, ಅದು ಕೊನೆಗೂ ಅರ್ಥ ಆಗ್ಬೇಕಲ್ವ ನಮ್ಗೆ. ಧಾರ್ಮಿಕ ಮತಾಂಧತೆ ಯಾವತ್ತು ಕೆಲಸ ಮಾಡೋದು, ಎಲ್ಲಾ ಧರ್ಮದವರು ಅದು, ಎಲ್ಲದರಲ್ಲೂ ಮತಾಂಧರಿದ್ದಾರೆ. ನಾವೇನ್ ಹೇಳ್ತಿದೀವಿ, ಧರ್ಮನ್ ತಗೊಂಡ್ಬರ್ಬೇಡಿ, ಅದರಿಂದ ರಾಜಕಾರಣ, ಅದರಿಂದ ಆಡಳಿತ ನಡೆಯಲ್ಲ, ಅದರಿಂದ ಹಸಿವು ನೀಗಲ್ಲ, ಅದರಿಂದ ನಿರುದ್ಯೋಗದ ಸಮಸ್ಯೆ ಹೋಗಲ್ಲ, ಅದರಿಂದ ಮಕ್ಕಳಿಗೆ ಶಿಕ್ಷಣ ಸಿಗಲ್ಲ, ಹಾಸ್ಪಿಟಲ್ ಸಿಗಲ್ಲ, ಸಮಾನತೆ ಸಿಗಲ್ಲ. ನಮಗೆ ಬೇಕಾಗಿರೋದು ಅದು. ಅದನ್ನು ಮಾಡೋದಕ್ಕೆ ದುಡ್ಡು ಕೊಡೋದು, ಅದನ್ನು ಮಾಡೋಕ್ಕೆ ಟ್ಯಾಕ್ಸ್ ಕೊಡೋದು. ನಿಮ್ಮ ಅಪ್ಪನ ಮನೆಯಿಂದ ತಗೊಂಡ್ಬರ್ತಾ ಇಲ್ಲ ನೀವು ದುಡ್ಡು. ಅದನ್ನ ಯಾವತ್ತು ನೋಡಿ, ಬಲ ಅನ್ನೋದು ಆಡಳಿತ ಮಾಡೋರ ಹತ್ರ ಅಲ್ಲ ಇರ್ಬೇಕಾಗಿರೋದು. ಆಡಳಿತಕ್ಕೆ ಒಳಗಾಗಿದೀವಲ್ಲ ನಾವು, ನಮ್ದು ಬಲ ರಿವರ್ಸ್ ಯಾಕಾಗಿದೆ?
ಹೌದು,
ಅವನ ಆಳ್ವಿಕೆಯಲ್ಲಿ ಅಂತ ರಾಜರು ಬೇಡ ಅಂತ ಆಳ್ವಿಕೆ ಯಾವಾಗ್ಲೂ ಹೇಳ. ಇನ್ ಯಾವ ಆಳ್ವಿಕೆಯಲ್ಲಿ ಯಾರು ದೊಣ್ಣೆ ನಾಯಕರಿಲ್ಲ? ಪ್ರಜೆ ಅಲ್ವಾ ಮುಖ್ಯ,
ಪ್ರಜಾಪ್ರಭುತ್ವ.
ಪ್ರಜೆ ಅಲ್ವಾ ಮುಖ್ಯ. ನಾವು ಅದನ್ನ ಅರ್ಥ ಮಾಡ್ತೀವಿ.
ಆದ್ರೆ ನೀವು ನೋಡಿ, ಅಂದ್ರೆ ಆ ಆಂಧ್ರದಿಂದ ಸ್ಟಾರ್ಟ್ ಮಾಡಿದ್ರಿ, ಒಂದು ಹಳ್ಳಿ ದತ್ತು ತಗೊಂಡ್ರಿ, ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ರ, ಗೊತ್ತಾದಾಗೆ ಗೊತ್ತಾಗ್ದಿದ್ದಾಗ ಕೂಡ. ಸೊ ಎಷ್ಟು ತೃಪ್ತಿ ಕೊಡುತ್ತೆ ಸರ್ ಈ ತರದ ಕೆಲಸಗಳು?
ಅದು ಅದಕ್ಕಿಂತ ಒಳ್ಳೆ ಬದುಕು ಇನ್ನೇನಿದೆ? ಅದಕ್ಕಿಂತ ಹಂಚ್ಕೊಳ್ಳೋದಕ್ಕಿಂತ ಒಳ್ಳೆ ಬದುಕೇನಿದೆ? ಅದು ನಾನು ಮಾಡ್ತಿರೋದೇನೋ ದಾನ ಧರ್ಮ ಮಾಡ್ತಾ ಇಲ್ಲ ನನಗೆ. ನಾನು ಬಡತನದಲ್ಲಿ ಬಂದವನೇ, ನನ್ನ ತಾಯಿ ಒಂದು ಅನಾಥಾಶ್ರಮದಿಂದ ಬಂದವಳೆ. ಯಾರು ಊಟ ಹಾಕಿದ್ರಂತಾನೆ ಬೆಳೆದಿದ್ದಾಕೆ, ಯಾರ್ಯಾರು ಅವಕಾಶ ಕೊಟ್ಟಿದ್ರಂತಾನೆ ನಾನು ಬೆಳೆದಿರೋದು. ಪ್ರತಿಭೆ ಮಾತ್ರ ಅಲ್ವಲ್ಲ. ಸೊ ಬಂದ ಮೇಲೆ ನಾವು ತಿರುಗಿ ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಹಂಚ್ಕೊಳ್ಳೋದಲ್ವೇ ಮನುಷ್ಯನ ಗುಣ, ಹಂಚ್ಕೊಳ್ಳೋದಲ್ವೇ ಅನುಭವ ಆಗ್ಲಿ, ಹಣ ಆಗ್ಲಿ, ಏನೇ ಆಗ್ಲಿ ಹಂಚ್ಕೊಳ್ಳೋದು.
ಸರ್, ಇವತ್ತು ನಿಮ್ಮ
ತುಂಬಾ ಅರ್ಥವಂತಾಗಿದೆ ನನ್ನ ಬದುಕು.